ಬಹಳ ಮುಖ್ಯ ಅದ. ನಾವು ಸಹಕಾರ ಕೊಟ್ಟು ಈ ಸಂಸ್ಥೆಯನ್ನು ಇನ್ನಷ್ಟು ಉನ್ನತವಾಗಿ ನಮ್ಮ ಸೊಸೈಟಿ ಬೆಳೆಯಲಿ ಅಂತ ಹಾರೈಸಿ, ಮಾತನಾಡಲು ಅವಕಾಶ ಕೊಟ್ಟಂತ ಆಡಳಿತ ಮಂಡಳಿಯವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಕಾರ್ಯಕ್ರಮ. ಮೊದಲನೆಯದಾಗಿ SSLC, PUC 10. ಈಗ ಮೊದಲನೇದಾಗಿ ಐದು ವಿದ್ಯಾರ್ಥಿಗಳನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಮೊದಲನೇದಾಗಿ ಈಗ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರ ಪತ್ತಿನ ಸಂಘದ ಸಿಬ್ಬಂದಿ.
ಸರ್ವಸಾಧಾರಣ ಸಭೆಯ ಒಂದು ಆಡಳಿತ ಕಮಿಟಿಯನ್ನು ಓದಬೇಕಾಗ್ತದೆ.
ಸಂಘದ ಅಧ್ಯಕ್ಷರು. ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ, ನೀಡಿ ಕೆಟ್ಟರು ವಿಧಿವಲ್ಲದ ಮಾಡುವ ಎಂಬ ನುಡಿಸುತ್ತಾ ಕುಡಿಗೆ ಎಂಬ ನಮ್ಮ ಕೂಡಲ ಸಂಗಮ ದೇವ. ಬಸವಣ್ಣ ಹಾಗೂ ಸಮಕಾಲೀನ ಶರಣರ ನೆನೆದು ಗ್ರಾಮ ಆರಾಧ್ಯ ದೇವರಾದಂಥ ಶಾಂತೇಶ್ವರನ್ನ ಸ್ಮರಿಸಿ ಸಮಸ್ತ ಗುರು ಬಳಗಕ್ಕೂ ನನ್ನ ಅನಂತ ಕೋಟಿ ಪ್ರಣಾಮಗಳು. ನನ್ನ ಎಲ್ಲ ಭಕ್ತಿ ಬಂಧುಗಳೇ, ಇಂದು ನಮ್ಮೆಲ್ಲರ ಸಹಕಾರ ಪತ್ತಿನ ಸಂಘದ ಸರ್ವಸಾಧಾರಣ ಸಭೆ ಶತಮಾನ ಪುರುಷದ ಸ್ವಂತ ಕಟ್ಟಡದೊಂದಿಗೆ ಸಂಸ್ಥೆಯ ರಾಜ್ಯದಲ್ಲಿಯೇ ವಿಶೇಷ ಸ್ಥಿತಿಯಲ್ಲಿದೆ. ಸಹಕಾರ ಎಂಬ ಪದ ಲ್ಯಾಟಿನ್ ಪದದಿಂದ ಬಂದಿದ್ದು, ಕೋ ಎಂಬ ಪದದ ಒಗ್ಗೂಡಿ ಕೆಲಸವನ್ನು ಮಾಡುವುದು. ಕೋಆಪರೇಟಿವ್ ಎಂಬುದು ಜಂಟಿ ಮಾಲೀಕತ್ವ ಪ್ರಜಾಪ್ರಭುತ್ವ ದಿನದೊಳಗೆ ಈ ಸಂಸ್ಥೆ ನಡೆಯುತ್ತದೆ. ತಾವೆಲ್ಲ ಈ ಸಂಸ್ಥೆಯ ಮಾಲೀಕರು. ತಮ್ಮ ಕೃಪಾಕಟಾಕ್ಷದಿಂದ ಒಗ್ಗಟ್ಟಿನ ಮೂಲಕ ವ್ಯಕ್ತಿಗತ ಹಾಗೂ ಸಾಮಾಜಿಕ ಬದಲಾವಣೆಗೆ ಈ ಸಂಸ್ಥೆ ಸಹಕಾರಿಯಾಗಿದೆ. ಹಾಗೂ ಸಾಮಾಜಿಕ ಬದಲಾವಣೆಗೆ ಈ ಸಂಸ್ಥೆ ಸಹಕಾರಿಯಾಗಿದೆ. ಈ ಸಂಸ್ಥೆ ಗಳಿಸಿದ ಲಾಭಾಂಶವನ್ನು ಸಮಾನವಾಗಿ ಹಂಚಿಕೆಯಾಗುತ್ತದೆ. ಮತ್ತೊಮ್ಮೆ ಎಲ್ಲರನ್ನು ನಮಸ್ಕರಿಸುತ್ತಾ ನಾನು 2024-25ನೇ ಸಾಲಿನ ಅಡವಿ ಪತ್ರಿಕೆಗಳನ್ನು ಇದ್ದೇನೆ. ಸನ್ಮಾನ್ಯ ಸಹಕಾರ ಬಂಧು ಭಗಿನಿಯರೇ, ಸಹಕಾರಿ ಸಂಘಗಳ ನಿಯಮದಂತೆ ಹಾಗೂ ಪರಿಪಾಠದಂತೆ ನಮ್ಮ ಆತ್ಮೀಯ ಕಡೆಗೆ ಹೋಗುತ್ತ ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರೂ ಹೃದಯಪೂರ್ವಕವಾಗಿ ಬರಮಾಡಿಕೊಂಡು ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೋರಿ ಸರಿ 2024-25ನೇ ಸಾಲಿನ ವಾರ್ಷಿಕ ವರದಿಯ ಸಾದರಪಡಿಸಲು ಸಂತೋಷವೆನಿಸುತ್ತದೆ. ಜಾತ್ಯತೀತ ಪರಿಕಲ್ಪನೆಯ ಬೆಳೆದು ಬಂದ ನಮ್ಮ ಸಂಘವು ಇಂದು ಹೆಮ್ಮರವಾಗಿ ಬೆಳೆಯಲು ಸಂಘದ ಯಾವತ್ತೂ ಸದಸ್ಯರ ಸಹಕಾರ ಮಾರ್ಗದರ್ಶನ ಮುಖ್ಯವಾಗಿದೆ ಎಂದು ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ. ಹಾಗೂ ಹಿರಿಯರ ಮಾರ್ಗದರ್ಶನ ಕೂಡ ಪ್ರಮುಖ ಕಾರಣವಾಗಿದೆ. ಈ ನಮ್ಮ ಹೆಮ್ಮೆಯ ಸಂಸ್ಥೆಯ ಕಳೆದ 105 ವರ್ಷಗಳ ಅವಧಿಯಲ್ಲಿ ನಡೆದು ಬಂದ ದಾರಿ, ಹಮ್ಮಿಕೊಂಡ ಕಾರ್ಯಕ್ರಮಗಳು ಹಾಗೂ ಬರಲಿರುವ ವರ್ಷಗಳಲ್ಲಿ ಸಾಧಿಸಬೇಕಾದ ಗುರಿಗಳ ಕುರಿತು ನಾವೀಗ ಸಿಂಹಾವಲೋಕನ ಮಾಡಬೇಕಾಗಿದೆ. ನಮ್ಮ ಸಂಘದ ಅಭಿವೃದ್ಧಿ ಕುರಿತು ಪ್ರತ್ಯಕ್ಷ ಹಾಗೂ ಅಪ್ರತ್ಯಕ್ಷ ರೀತಿಯಿಂದ ಸಹಾಯ ಸಹಕಾರ ನೀಡಿದ್ದಕ್ಕೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಆಡಳಿತಾತ್ಮಕವಾಗಿ ದೃಷ್ಟಿಯಲ್ಲಿ ಎಷ್ಟೇ ಎಡರು ತೊಡರುಗಳು ಬಂದರೂ ತಾವೆಲ್ಲರೂ ಸರ್ಕಾರದ ಸಹಕಾರ ಮೂರ್ತಿಗಳಾಗಿ ತಮಗೆ ಎಷ್ಟು ವೈಯಕ್ತಿಕ ಅನಾನುಕೂಲತೆಗಳು ಬಂದರೂ ಸಹಿತ ಸಂಘದ ಮೇಲಿನ ಅಭಿಮಾನದಿಂದ ಸಹನೆ ಮಾಡಿಕೊಂಡು ಸಂಘದ ಆಡಳಿತ ಸಮಿತಿಯ ಪ್ರತ್ಯಕ್ಷ ಕಾರ್ಯನಿರ್ವಹಣೆಯಲ್ಲಿ ಸಹಕರಿಸಿರಿ. ತಾನು ಎಲ್ಲರಿಗೂ ಎಲ್ಲರೂ ತನಗಾಗಿ ಎಂಬ ಮಾತನ್ನು ಸಾರ್ಥಕಗೊಳಿಸುತ್ತದೆ. ವ್ಯವಸ್ಥಾಪಕ ಸಮಿತಿಯ ಸದಸ್ಯರು ಸಂಘದ ಏಳಿಗೆಯ ಕುರಿತು ಕಾಲಕಾಲಕ್ಕೆ ಕರೆದ ಸಮಿತಿ ಸಭೆಗಳಿಗೆ ತಪ್ಪದೆ ಸಕ್ರಿಯವಾಗಿ ಸಹಕಾರ ನೀಡಿದ್ದಕ್ಕೆ ಅವರೆಲ್ಲರಿಗೂ ತೃಪ್ತರಾಗಿದ್ದೇನೆ. ಸಂಘದ ಲೆಕ್ಕಪತ್ರಗಳನ್ನು ಉತ್ತಮವಾಗಿಟ್ಟು ಪ್ರಮಾಣಕ್ಕೆ ಒಳ್ಳೆಯ ದಕ್ಷತೆಯಿಂದ ಕಾರ್ಯ ಮಾಡುತ್ತಿರುವ ಶ್ರೀ ಎಸ್.ಎಸ್. ನರವಟೆ ಕಾರ್ಯದರ್ಶಿಗಳಿಗೂ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಂಘವು ಏಳಿಗೆಗೆ ಸಹಾಯ ಸಹಕಾರ ನೀಡುತ್ತಿರುವ ವಿಜಯಪುರ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೂ ಸಂಘವು ಋಣಿಯಾಗಿದೆ. ಹಾಗೂ ನಮ್ಮ ಸಂಘದ ಎಲ್ಲ ಸಾಲ ವಸೂಲಿ ಆಗುವಲ್ಲಿ ಸಹಾಯ ಸಹಕಾರ ನೀಡುತ್ತಿರುವ ಇಂಡಿ ಹಾಗೂ ಚಡಚಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯಾಧಿಕಾರಿಗಳಿಗೂ ಹಾಗೂ ಸಿಬ್ಬಂದಿಗೂ ನಮ್ಮ ಸಂಘದ ಪರವಾಗಿ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ನಮ್ಮ ಸಮಗ್ರ ಸುದ್ದಿಯಲ್ಲಿ ಬರುವ ನಮ್ಮ ಸಂಘಕ್ಕೆ ಯೋಗ್ಯ ಮಾರ್ಗದರ್ಶನ ನೀಡುತ್ತಿರುವ ಜಿಲ್ಲೆಯ ಸಹಕಾರ ಸಂಘ ನಿಬಂಧಕರಿಗೂ ವಿಜಯಪುರ, ಸಹಾಯಕ ನಿಬಂಧಕರು ಇಂಡಿ ಹಾಗೂ ಕಾರ್ಯಾಲಯ ಸಿಬ್ಬಂದಿಯವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಉಪನಿರ್ದೇಶಕರು, ಸಹಕಾರಿ ಸಂಘಗಳ ಲೆಕ್ಕ ಪರಿಶೀಲನೆ, ವಿಜಯಪುರ ಹಾಗೂ ಸಿಬ್ಬಂದಿಯ ಸಹಕಾರ ಸಂಘದ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು. ನಮ್ಮ ಸಂಘದ ಆರ್ಥಿಕ ಸಹಾಯ ಒದಗಿಸಿರುವ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಆಡಳಿತಾಧಿಕಾರಿಗಳು ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುವೆ. ಇಂಡಿ ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ಗಳಿಗೂ ಹಾಗೂ ಸಿಬ್ಬಂದಿಗಳಿಗೂ ಸಂಘ ಅನಂತ ಧನ್ಯವಾದಗಳನ್ನು ಹೇಳುತ್ತದೆ. ಸಮಯ ಅಭಾವದಲ್ಲಿ ಸರ್ಕಾರದ ಮುದ್ರಣ ಮಾಡಿಕೊಟ್ಟ ಶಿಲ್ಪ ಪ್ರಿಂಟರ್ಸ್ ಇಂಡಿ ಇವರಿಗೆ ಅಭಿನಂದನೆಗಳು. ಕೊನೆಯದಾಗಿ ತಾವೆಲ್ಲರೂ ಸಂಘದ ಬಂಧುಗಳು ನನ್ನ ಅವಧಿಯಲ್ಲಿ ನನಗೆ ಮತ್ತು ಸಮಿತಿಯ ಸದಸ್ಯರಿಗೆ ಸಂಘದ ಸಿಬ್ಬಂದಿ ಸಹಕಾರ ಕೊಟ್ಟು ಸರಿಯಾದ ಸಾಲದ ಕಂತುಗಳನ್ನ ಕೊಟ್ಟು ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಇಲ್ಲಿಗೆ ಪೂರ್ಣಗೊಳಿಸುತ್ತೇನೆ. ಧನ್ಯವಾದಗಳು.